ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡೋಣ. ಬುದ್ಧನ ಹತ್ತು ಬೋಧನೆಗಳು ನಮ್ಮ ಮಕ್ಕಳು ಕಡ್ಡಾಯವಾಗಿ ಕಲಿಯಬೇಕಾದಂಥವು. ಇವು ಕೇವಲ ದೊಡ್ಡವರಿಗಲ್ಲ, ಮಕ್ಕಳ ಜೀವನಕ್ಕೂ ತುಂಬಾ ಉಪಯುಕ್ತ. ನಮ್ಮ ಮಕ್ಕಳು ಈ ಗುಣಗಳನ್ನು ಸಣ್ಣ ವಯಸ್ಸಿನಿಂದಲೇ ಅಳವಡಿಸಿಕೊಂಡ್ರೆ ಅವರ ಜೀವನ ತುಂಬಾ ಸುಂದರವಾಗ್ತದೆ. ಒಂದು, ತಾಳ್ಮೆ ಜೀವನದ ದೊಡ್ಡ ಅಸ್ತ್ರ. ಬುದ್ಧನು ಎಂದಿಗೂ ತಾಳ್ಮೆಯನ್ನು ಅತ್ಯಂತ ದೊಡ್ಡ ಸದ್ಗುಣ ಅಂತ ಹೇಳಿದ್ದಾನೆ. ನಮ್ಮ ಮಕ್ಕಳು ತಾಳ್ಮೆಯಿಂದಿರೋದ್ರಿಂದ ಅವರು ಗುರಿಯ ಕಡೆ ನಿಧಾನವಾದರೂ ಖಚಿತವಾಗಿ ಮುಂದೆ ಸಾಗ್ತಾರೆ. ತಾಳ್ಮೆ ಇದ್ರೆ ಫಲ ಬಲು ಸಿಹಿಯಾಗಿರುತ್ತೆ ಅನ್ನೋದನ್ನ ಅವರಿಗೆ ಹೇಳ್ಕೊಡಿ. ಎರಡು, ಸಂತೋಷ ನಮ್ಮೊಳಗೆ ಇದೆ. ಬಾಹ್ಯ ಜಗತ್ತಿನಲ್ಲಿ ಸಂತೋಷ ಹುಡ್ಕೋದು ಬೇಡ. ಬುದ್ಧನು ಹೇಳಿದ್ದು, ನಿಜವಾದ ಸಂತೋಷ ನಮ್ಮೊಳಗೆ ಇರ್ತದೆ. ಮಕ್ಕಳು ತಮ್ಮ ಮನಸ್ಸಿನಲ್ಲೇ ನೆಮ್ಮದಿ ಕಂಡುಕೊಳ್ಳೋದು ಕಲಿತ್ರೆ ಅವರು ಜಗತ್ತಿನ ಎಲ್ಲ ಪರಿಸ್ಥಿತಿಗಳನ್ನು ಸ್ಮಿತದಿಂದ ಎದುರಿಸ್ತಾರೆ. ಮೂರು, ಹಂಚಿಕೊಳ್ಳೋದು ಕಾಳಜಿಯ ಚಿಹ್ನೆ. ಬುದ್ಧನ ಮಾತು, ಹಂಚಿದಷ್ಟು ಸಂತೋಷ ಕಡಿಮೆಯಾಗೋದಿಲ್ಲ. ಮಕ್ಕಳಿಗೆ ಆಟಿಕೆ, ತಿಂಡಿ, ಸಮಯ ಇತ್ಯಾದಿ ಹಂಚಿಕೊಳ್ಳುವ ಅಭ್ಯಾಸ ಕಲಿಸಿ. ಇದು ದಯೆ, ಕರುಣೆ ಮತ್ತು ಒಳ್ಳೆಯ ಮನಸ್ಸು ಬೆಳೆಸೋ ಅತ್ಯುತ್ತಮ ಮಾರ್ಗ. ನಾಲ್ಕು, ವರ್ತಮಾನದ ಮೇಲೆ ಗಮನ. ನಾವು ಅನೇಕ ಸಲ ಭೂತಕಾಲದ ತಪ್ಪುಗಳನ್ನು ನೆನೆದು ಬೇಸತ್ತುಕೊಳ್ಳುತ್ತೇವೆ ಅಥವಾ ಭವಿಷ್ಯದ ಬಗ್ಗೆ ಭಯಪಡುತ್ತೀವಿ. ಬುದ್ಧನ ಬೋಧನೆ ತುಂಬಾ ಸರಳ. ಇಂದಿನ ಕ್ಷಣವನ್ನು ನೋಡಿ ಅದನ್ನ ಆನಂದಿಸಿ. ಮಕ್ಕಳು ವರ್ತಮಾನದಲ್ಲಿ ಬದುಕೋದನ್ನ ಕಲಿತ್ರೆ ಆತಂಕ ಕಡಿಮೆ ಆಗ್ತದೆ. ಐದು, ಸಕಾರಾತ್ಮಕ ಚಿಂತನೆ ಬೆಳೆಸಿಕೊಳ್ಳಿ. ಬುದ್ಧ ಹೇಳಿದ್ದು, ಮನಸ್ಸೇ ಎಲ್ಲವೂ. ನೀನು ಏನು ಯೋಚಿಸ್ತೀಯೋ ಅದೇ ಆಗುತ್ತೀಯಾ. ಮಕ್ಕಳಿಗೆ ಸದಾ ಪಾಸಿಟಿವ್ ಮಾತುಗಳನ್ನು, ಪಾಸಿಟಿವ್ ಚಿಂತನೆಗಳನ್ನು ಹೇಳಿಕೊಡಿ. ಇದು ಅವರ ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ಹೆಚ್ಚಿಸುತ್ತದೆ. ಆರು, ಸ್ವಯಂ ಶಿಸ್ತು ದೊಡ್ಡ ಶಕ್ತಿ. ಬುದ್ಧನ ಬೋಧನೆ, ಸಾವಿರ ಯುದ್ಧ ಗೆಲ್ಲೋದಕ್ಕಿಂತ ನಿಮ್ಮನ್ನು ನೀವು ಜಯಿಸಿಕೊಳ್ಳೋದು ದೊಡ್ಡ ಗೆಲುವು. ಮಕ್ಕಳು ತಮ್ಮ ಕೆಲಸವನ್ನು ಸಮಯಕ್ಕೆ ಮಾಡುವುದಾದರೂ ಭಾವನೆಗಳ ನಿಯಂತ್ರಣ, ಅಧ್ಯಯನದಲ್ಲಿ ಗಮನ, ಈ ಶಿಸ್ತು ಅವರ ಜೀವನವನ್ನು ಸುಗಮ ಮತ್ತು ಯಶಸ್ವಿ ಮಾಡುತ್ತದೆ. ಏಳು, ಸತ್ಯ ಯಾವಾಗಲೂ ಗೆಲ್ಲುತ್ತದೆ. ಬುದ್ಧ ಹೇಳಿದ್ದು, ಸೂರ್ಯ, ಚಂದ್ರ ಮತ್ತು ಸತ್ಯ ಇವನ್ನು ಮರೆ ಮಾಡಲು ಸಾಧ್ಯವಿಲ್ಲ. ಮಕ್ಕಳಿಗೆ ಸತ್ಯ ಮಾತನಾಡೋದು, ಸತ್ಯದಲ್ಲಿ ನಡೆಯುವುದನ್ನ ಕಲಿಸಬೇಕು. ಸತ್ಯವಾದ ನಡವಳಿಕೆ ಅವರಿಗೆ ಎಲ್ಲೆಡೆ ಗೌರವ ತರ್ತದೆ. ಎಂಟು, ಪ್ರತಿದಿನ ಹೊಸ ದಿನ. ಪ್ರತಿ ಬೆಳಿಗ್ಗೆ ನವೀನ ಅವಕಾಶ. ಬುದ್ಧ ಹೇಳಿದ್ದು, ಇಂದು ನಾವು ಏನ್ ಮಾಡ್ತೇವೆ ಎಂಬುದೇ ಮುಖ್ಯ. ಮಕ್ಕಳಿಗೆ ದಿನದ ಆರಂಭದಲ್ಲಿ ಹೊಸದಾಗಿ ಹೊಸ ಗುರಿ ಇಡುವ ಅಭ್ಯಾಸ ಇಟ್ಟರೆ ಅವರು ನಿರಂತರ ಬೆಳವಣಿಗೆಯಲ್ಲಿ ಇರ್ತಾರೆ. ಒಂಬತ್ತು, ಶಿಸ್ತು ಸಂತೋಷ ತರ್ತದೆ. ಬುದ್ಧ ಬೋಧನೆ, ಶಿಸ್ತಿನ ಮನಸ್ಸು ಸಂತೋಷ ತರ್ತದೆ. ಮಕ್ಕಳು ತಮ್ಮ ಪ್ರತಿದಿನ ಕ್ರಿಯೆಗಳಲ್ಲಿ ಸ್ವಲ್ಪ ಶಿಸ್ತಿನಿಂದಿದ್ದರೆ ಜೀವನದಲ್ಲಿ ನೆಮ್ಮದಿ, ಸಮತೋಲನ ಮತ್ತು ನಿಜವಾದ ಸಂತೋಷ ಬರುತ್ತದೆ. ಹತ್ತು, ಸಮಾನತೆ ಮತ್ತು ಏಕತೆ. ಬುದ್ಧ ಹೇಳಿದ್ದು, ವ್ಯತ್ಯಾಸಗಳನ್ನು ಮನುಷ್ಯನ ಮನಸ್ಸೇ ನಿರ್ಮಿಸುತ್ತದೆ. ಮಕ್ಕಳು ಎಲ್ಲರನ್ನೂ ಸಮಾನವಾಗಿ ನೋಡಬೇಕು. ಜಾತಿ, ಧರ್ಮ, ವರ್ಗ ಯಾವುದೇ ಭೇದ ಮಾಡಬಾರದು. ಏಕತೆ ಮತ್ತು ಪ್ರೀತಿ, ಈ ಮೌಲ್ಯಗಳು ಸಮಾಜವನ್ನು ಉತ್ತಮಗೊಳಿಸುತ್ತವೆ. ಸಮಾಪನ ಮಾತು. ನಮ್ಮ ಮಕ್ಕಳಿಗೆ ನಾವು ಹಣ, ಆಟಿಕೆ, ಶಿಕ್ಷಣ ಎಲ್ಲವನ್ನೂ ಕೊಡುವ ಪ್ರಯತ್ನ ಮಾಡುತ್ತೇವೆ. ಆದರೆ ಈ ರೀತಿಯ ಬುದ್ಧನ ಬೋಧನೆಗಳು ಅವರಿಗೆ ಜೀವನವಿಡೀ ಮಾರ್ಗದರ್ಶನ ನೀಡುವಂತಹ ಅಮೂಲ್ಯ ಧನ. ಇವನ್ನು ನೀವು ನಿಮ್ಮ ಮಕ್ಕಳಿಗೆ ನಿಧಾನವಾಗಿ ಕಥೆಯಂತೆ, ಆಟದಂತೆ ಕಲಿಸಿದ್ರೆ ಅವರ ಜೀವನದಲ್ಲಿ ಶಾಂತಿ, ಪ್ರೀತಿ, ಕುಶಲ ಮತ್ತು ಯಶಸ್ಸು ಖಚಿತ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.